ಇವತ್ತು ನಮ್ಮ Bijapur ಜಿಲ್ಲೆ ಒಂದು ಟೂರಿಸಮ್ ಹಬ್. ಟೂರಿಸಮ್ ಹಬ್ ಅಂದರೆ ಇವತ್ತು ಇಲ್ಲೇನು ನಮ್ಮ ಮಾನ್ಯುಮೆಂಟ್ಸ್ ಇದ್ದಾವೆ, ಇವತ್ತು ಅತಿ ಇವತ್ತು ದೇಶದಲ್ಲ ಇಡೀ ಇಡೀ ಜಗತ್ತಿನಲ್ಲಿ ಇವತ್ತು ನಮ್ಮ Gol Gumbaz second biggest dome in the world, Rome ಬಿಟ್ಟರೆ ಇವತ್ತು second biggest dome in the world ಅಂತೇಳಿ ಖ್ಯಾತಿ ಪಡೆದಂಥ ಒಂದು ಮಾನ್ಯುಮೆಂಟ್, ಐತಿಹಾಸಿಕ ಸ್ಮಾರಕಗಳು. ಇವನ್ನ ನೋಡ್ಲಿಕ್ಕೆ ಇವತ್ತು ಎಷ್ಟೋ ಫಾರಿನರ್ಸ್ಗಳು ಬೇರೆ ಬೇರೆ ದೇಶಗಳಿಂದ ಇವತ್ತು ನಮ್ಮ ಬಿಜಾಪುರಕ್ಕೆ ಬರ್ತೀವಿ. ಇತ್ತೀಚೆಗೆ ದಿನಮಾನದಲ್ಲಿ ಸರಿಯಾದ ಒಂದು ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇರೋದ ಕಾರಣ ಅವ್ರು ಯಾರೂ ಇವತ್ತು ಬಿಜಾಪುರಕ್ಕೆ ಬರ್ತಾ ಇಲ್ಲ. ಅದರಿಂದ ಎಲ್ಲ ರೀತಿಯಿಂದ ಇವತ್ತು ಬಿಸ್ನೆಸ್ ಇರ್ಬೋದು, ಇವತ್ತು ಅಗ್ರಿಕಲ್ಚರ್ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಮತ್ತು ನಾವು ಸಾಕಷ್ಟು ಇವತ್ತು ಹಾರ್ಟಿಕಲ್ಚರ್ ಕ್ರಾಪ್ಸನ್ನು ಬೆಳಿತೀವಿ ಬಿಜಾಪುರದ. ದ್ರಾಕ್ಷಿ, ದಾಳಿಂಬೆ, ನಿಂಬೆಹಣ್ಣು ಅನೇಕ ಇವತ್ತು ಹಾರ್ಟಿಕಲ್ಚರ್ ಕ್ರಾಪ್ ಇರೋದ್ರಿಂದ ಸಾಕಷ್ಟು ರೈತರು ಇವತ್ತು ಮುಂಬೈಗೆ ಅದನ್ನು ಒಂದು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಇದು ಮಾಡಲಿಕ್ಕೆ ಹೋಗಬೇಕಾಗ್ತದೆ. ಆ ದೃಷ್ಟಿಯಿಂದ ಇವತ್ತು ಮುಂಬೈಯಿಂದ ಸೊಲಾಪುರವರೆಗೆ ವಂದೇ ಭಾರತ್ ರೈಲಿದೆ, ಅದನ್ನು ಬಿಜಾಪುರವರೆಗೆ ವಿಸ್ತರಣೆ ಮಾಡ್ರಿ ಅಂತೇಳಿ ನಾನು ಸಾಕಷ್ಟು ಸರಿ ಇವತ್ತು ನಮ್ಮ ಸಂಸದರಂತ Ramesh Jigajinagi ಸಾಹೇಬರಿಗೆ, ಪಿ ಸಿ ಗದ್ದಿಗೌಡ ಸಾಹೇಬರಿಗೆ ಪತ್ರ ಕೂಡ ಬರೆದಿದೆ. ತದನಂತರ ಅವ್ರ ಕಡೆಯಿಂದ ಯಾವುದೇ ಸ್ಪಂದನ ಬರದ ಕಾರಣ ಮುಂದೆ ರೈಲ್ವೆ ಮಂತ್ರಿಗಳಾದಂಥ ರೆಸ್ಪೆಕ್ಟೆಡ್ ಶ್ರೀ ಅಶ್ವಿನಿ ವೈಷ್ಣವ್ ಅವರಿಗೆ ಕೂಡ ಪತ್ರ ಬರೆದೆ. ಅಲ್ಲಿಂದ ಕೂಡ ಏನೂ ಸ್ಪಂದನೆ ಸಿಗಲಿಲ್ಲ. ಮುಂದೆ ತದನಂತರ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಪತ್ರ ಬರೆದೆ. ಅಲ್ಲಿ ಕೂಡ ನನಗೆ ಯಾವುದೇ ರೀತಿ ಸ್ಪಂದನೆ ಬರಲಿಲ್ಲ. ಮುಂದೆ ಈಗ ಮೊನ್ನೆ ಅವ್ರ ಕಡೆಯಿಂದ ಒಂದು ಲೆಟರ್ ಬಂದಿದೆ ನನಗೆ. ಏನಪ್ಪ ಅಂದ್ರೆ ಪ್ರಧಾನಮಂತ್ರಿಗಳ ಕಡೆಯಿಂದ ಒಂದು ಲೆಟರ್ ಬಂದದ. ಏನಪ್ಪ ಅಂದ್ರೆ ವಂದೇ ಭಾರತ್ ರೈಲ್ ನಮ್ಮ Bijapur ಬಾಗಲಕೋಟೆಗೆ ನಾವು ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಮತ್ತೆ ಎಲ್ಲಿಲ್ಲೇ ಗುಲ್ಬರ್ಗಾಕ್ಕೆ ಪ್ರಾರಂಭ ಆಕೈತಿ, ಬೆಳಗಾವಿಗೆ ಆಕೈತಿ, ಹುಬ್ಳಿಗೆ ಆಕೈತಿ, ಕೊಲ್ಹಾಪುರಕ್ಕೆ ಆಕೈತಿ, ಹಾಂ ಸೊಲ್ಲಾಪುರ ಇಲ್ಲ ಮಗಲ್ಗೆ ನಮ್ಮ ಸೊಲ್ಲಾಪುರಕ್ಕೆ ಪ್ರಾರಂಭ ಆಕೈತಿ. ಇಡೀ ಎಲ್ಲ ಕಡೆ Bijapur ಬಾಗಲಕೋಟೆ ಜಿಲ್ಲಾ ಬಿಟ್ಟರೆ ಎಲ್ಲ ಕಡೆ ವಂದೇ ಭಾರತ್ ಭಾರತ್ ರೈಲ್ ಪ್ರಾರಂಭ ಆಗೈತೆ. ಇಲ್ಲಿ ಯಾಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ? ಬೇರೆ ಬೇರೆ ಕಡೆ ಈಗ ನೋಡ್ರಿ, ಅಲ್ಲೆಲ್ಲ ಏರ್ಪೋರ್ಟ್ ಅದಾವೆ, ಫ್ಲೈಟ್ ಅದಾವೆ, ಬಸ್ ಅದಾವೆ, ಸಾಕಷ್ಟು ಕನ್ವೀನಿಯಂಟ್ ಅದ ಪ್ಯಾಸೆಂಜರ್ ಟೂರಿಸ್ಟ್ಗಳಿಗೆ. ಆದರೆ ಇಲ್ಲಿ ಯಾವುದೇ ರೀತಿ ಇನ್ನಿತರ ಸೌಲಭ್ಯಗಳಿಲ್ಲ. ಆದ ಕಾರಣ ಇದನ್ನು ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಇವತ್ತು ಎಷ್ಟೋ ಬಿಸ್ನೆಸ್ ಬೆಳೀತದೆ, ಹೋಟೆಲ್ ಬಿಸ್ನೆಸ್ ಹೋಟೆಲ್ ಬಿಸ್ನೆಸ್ ಬೆಳೆದ್ರೆ ಇವತ್ತು ಕಿರಾಣಿ ಅಂಗಡಿ ಬಿಸ್ನೆಸ್ ಆಗ್ತದೆ. ಕಿರಾಣಿ ಅಂಗಡಿ ಬಿಸ್ನೆಸ್ ಬೆಳೀತಂದ್ರೆ ರೈತರಿಗೆ ಅದು ಆದಾಯ ಬರ್ತದೆ. ಸಾಕಷ್ಟು ರೀತಿ ಟ್ಯಾಕ್ಸಿ, ಪೆಟ್ರೋಲ್ ಪಂಪು ಎಲ್ಲ ಇವತ್ತು ಕೆಲ್ಸಕ್ಕೆ ಅನುಕೂಲ ಆಗ್ತದೆ. ಇದು ಮಾಡಿದರೆ ಭಾಳ ಅವರಿಬ್ಬರು ಸಂಸದರಿಗೆ ನಾನು ನಾವೆಲ್ಲ ನಮ್ಮ ಪ ಗ್ರಾಮ ಪಂಚಾಯತಿ ಸದಸ್ಯರ ವತಿಯಿಂದ ಅವರೆಲ್ಲರಿಗೆ ನಾವು ಸನ್ಮಾನ ಮಾಡ್ತೀವಿ ಅಂಥೇಳಿ ಅವ್ರಿಗೆ ವಿನಂತಿ ಮಾಡ್ತೀನಿ.
ಸರ್, ಟೆಕ್ನಿಕಲ್ ರೀಸನ್ ಏನಾದರೂ ಇದೆ ಸರ್?
ಕೊಟ್ಟರಲ್ಲ ಸರ್ ಇಲ್ಲಿ you might be aware that presently Bijapur ಇಲ್ಲಿ ಮೂರು ಟ್ರೈನ್ ಅದಾವೆ, ಐದು ಟ್ರೈನ್ ಅದಾವೆ. ಅವೇ ಟ್ರೈನ್ ಬೇರೆ, ವಂದೇ ಭಾರತೇ ಬೇರೆ. ಸಿ ರೆಗ್ಯುಲರ್ ಟ್ರೈನ್ಸ್ ಅಲ್ಲಿ ಅದಾವು, ಗುಲ್ಬರ್ಗಕ್ಕೂ ಅದಾವು, ಸಾಕಷ್ಟು ಟ್ರೈನ್ ಅದಾವೆ ಗುಲ್ಬರ್ಗದಾಗ, ಆ ಹುಬ್ಳಿದಾಗೂ ಅದಾವೆ. ಮತ್ತು ಅದನ್ನು ರೀಸನ್ ಕೊಟ್ಟು ಇವತ್ತು ವಂದೇ ಭಾರತ್ ರೈಲ್ ಅದು ಬಂದ್ ಮಾಡ್ತಾರಂದ್ರೆ ತಪ್ಪಾಗ್ತದೆ, ಸಾಧ್ಯ ಇಲ್ಲ ಅಂತ ಹೇಳ್ಕೊಟ್ಟಾರ ಅವರು. ಸೊ ಅದಕ್ಕೆ ಅವರು ಅವರಿಬ್ಬರು ಮನಸ್ಸು ಮಾಡಿದ್ರೆ ಏನು ದೊಡ್ಡದಲ್ಲದ, ಇಬ್ಬರು ಕೂಡ ಹೋಗಿ ಕೂತ್ರೆ ನಮ್ಗೆ ವಂದೇ ಭಾರತ್ ರೈಲ್ ಬೇಕಂದ್ರೆ ಈಗ ಅಲ್ಲೇ ಗುಲ್ಬರ್ಗದಾಗ ಎಂ ಪಿ ಚುನಾವಣೆಗೆ ಮೊದಲು ಅವ್ರು ಯಾರು ಜಾಧವ್ ಅವ್ರು ಹೋಗಿ ಕೂತ್ ಮಾಡಿಸ್ಕೊಂಬಂದು ಇನಾಗ್ರೇಟು ಮಾಡಿಬಿಟ್ರು. ಆದ್ರೆ ಇಲ್ಲಿ ಯಾಕೆ ಆಗಲಿಲ್ಲ ಗುರ್ತಿಲ್ಲ, ಯಾಕೋ ಏನೋ ಸ್ವಲ್ಪ ಕೊರತೆ ಅನಿಸ್ತದೆ. ದಯಮಾಡಿ ಅವ್ರಿಗೆಲ್ಲ ವಿನಂತಿ ಮಾಡ್ತೀನಿ, ನಮ್ಮ ಇಬ್ಬರು ಸಂಸದರಲ್ಲಿ ನಮ್ಮ ಬಿಜಾಪುರಕ್ಕೆ ಒಂದು ವಂದೇ ಭಾರತ್ ರೈಲ್ ಈ ಕಡೆ ಮುಂಬೈದಿಂದ ಬಿಜಾಪುರ್ಗೆ, ಈ ಕಡೆ ಬೆಂಗಳೂರಿಂದ ಬಿಜಾಪುರಕ್ಕೆ, ಬಾಗಲಕೋಟೆ ಬಿಜಾಪುರಕ್ಕೆ ಪ್ರಾರಂಭ ಆದ್ರೆ ಅವರಿಬ್ಬರು ಇಬ್ಬರು ಸದಸ್ಯ ಇದು ಸಂಸದರಿಗೆ ನಾವೆಲ್ಲರೂ ಸೇರಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಸನ್ಮಾನ ಮಾಡ್ತೀವಿ ಅವ್ರು.